ಹಲೋ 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 ನಮಸ್ತೆ ನಾನು ಓಬಿ ಹಲೋ ಹಲೋ ಅಮ್ಮ ಕೇಳಿಸ್ತಿದ್ಯಾ ಹಲೋ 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 ನನ್ನನ್ನ ಬಲವಂತವಾಗಿ ಹೋಗಿ ಹಾ ಹೇಳಿ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ ಕ್ಯಾಮೆರಾ ಹೌದೌದಾ ಅಮ್ಮ ಈಗ ನೀವ್ ಎಲ್ಲಿದ್ದೀರಾ ಸೇಫ್ ಇದ್ದೀರಾಂಗ್ ಅಲ್ಲ ಅಲ್ಲ ಅಮ್ಮ ಅವ್ರ ಬರ್ತಾ ಇದೆ ಅಂದ್ರೆ ನೀವು ಉಲ್ಟಾ ಹೊಡೆದಿದ್ರಾ ಅಂತ ಬರ್ತಾ ಇದೆ ಅಮ್ಮ ನೀವು ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ ಆಹಾ ಆಮ ಅದೇ ಕೇಳಿಸ್ತಿದೆ ನೀವು ನ್ಯೂಸ್ ನಲ್ಲಿ ಉಲ್ಟಾ ವರ್ತಿದ್ರ ಅಂತ ಬರ್ತಾ ಇದೆ ಅದೇ ನ್ಯೂಸ್ ಅಲ್ಲಿ ಊಟಿಬಿಡಿದ್ದೀನಿ ಅಂತ ಅವನು ಪಕ್ಕ ನಾನು ಊಟಾ ಹೇಳಿ ಅಂತ ಹೇಳ್ಬಿಟ್ಟು ಹಾ ಕಾರ್ಪೋಲಿಗೆ ಕೂರ್ಸಿಟ್ಬಿಟ್ಟು ಒಂದು ಲೇಡಿಯ ಅಂತ ಕರ್ಕೊಂಡು ನನಗೆ ಗೊತ್ತಿಲ್ಲ ಹಾ ಹಾ ಏನೋ ಫಾರ್ಮಲ್ಲಿ ಲಾಯರ್ ಬಂದಿದ್ರು ಹಾ ಹಾ ಹೇಳಿ ನನ್ನ ನಾನ ಇದು ಮಾಡಿ ಈ ರೀತಿ ಅಮ್ಮ ಒಂದು ಸ್ಟೇಟ್ಮೆಂಟ್ ಕೊಟ್ಟಬಿಡಿ ಅಮ್ಮ ವಿಡಿಯೋ ಸ್ಟೇಟ್ಮೆಂಟ್ ಕೊಡಿ ಕೇಳಿಸ್ತಾ ಇದೆ ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಟಬಿಡಿ ಅಮ್ಮ ಒಂದು ವಿಡಿಯೋ ಕಲ್ಲಲಗೆ हेलो हेलो ಅಮ್ಮ ಎಲ್ಲಿದ್ದೀರಾ ಈಗ ಹಲೋ ಕೇಳಿಸ್ತಿದ್ಯಾ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ

ಹೌದಾ ಅಮ್ಮ ಈಗ ಎಲ್ಲಿದ್ದೀರಾ ಸೇಫ್ ಇದ್ದೀರಾ ಒಟ್ನಲ್ಲಿ ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಈಗ ಎಲ್ಲ ಹೋಗ್ತಾ ಇದ್ದೀರಾ ಅನ್ಸುತ್ತೆ ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಈಗ ಹಲೋ ಅಮ್ಮ ನೀವು ಎಲ್ಲಿದ್ದೀರಾ ನೀವ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ ಹಲೋ ಎಲ್ಲಿದ್ದೀರಾ ಅಮ್ಮ ಈಗ ಹಲೋ ಎಲ್ಲಿದ್ದೀರಾ ಕೇಳಿಸ್ತಾ ಇದೆ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಮ್ಮ ಈಗ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಕೇಳಿಸ್ತಾ ಇದೆ ಹೇಳಿ ಹೇಳಿ ಎಲ್ಲಿದ್ದೀರಾ ಹೌದಾ ಈಗ ನೀವು ಒಟ್ಟಲ್ಲಿ ಈಗ ಸುಳ್ ಸುಳ್ಳು ಹೇಳಿದ ನಿಮ್ಮ ಹತ್ರ ಸುಳ್ ಸುಳ್ಳು ಹೇಳಿದ ನಿಮ್ಮ ಹತ್ರ ಸುಳ್ಳು ಹೇಳ್ಸಿರೋದು ಸುಳ್ಳು ಯಾವ ಮೀಡಿಯಾ ಇನ್ಸೈಡ್ ಮೀಡಿಯಾನಾ ಈಗ ಅಲ್ಲ ಈಗ ಇದ್ದಿದ್ದೆಲ್ಲ ನಿಜ ಅಂತಾನೆ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಎಲ್ಲ ಈ ರೀತಿ ಆಗ್ತಾ ಇದೆ ಅಲ್ಲ ಇದ್ದಿದ್ದೆಲ್ಲ ನಿಜ ಅಲ್ಲ ಅನನ್ಯ ಭಟ್ಟವ್ರು ಇದ್ದಿದ್ದು ನಿಜ ಅಂತಲ್ಲ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಅಲ್ಲ ಅಲ್ಲ ಯಾಕೆ ಮೀಡಿಯಾದವ್ರ ಯಾಕೆ ಹೇಳಿದ್ರಿ ಅಂತ మనకి మనకి వల్ మ్యా